75 ವರ್ಷ ಗತಿಸಿದರೂ ಸಂವಿಧಾನ ಅಪಾಯದಲ್ಲಿದೆ, ಸಿಪಿಐ ಎಂಕೆ ಪ್ರಕಾಶ್ ಸ್ಪಷ್ಟನೆ. ದೇಶದಲ್ಲಿ ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳಾದರೂ ಸಂವಿಧಾನ ಇನ್ನೂ ಅಪಾಯದಲ್ಲಿದೆ ಎಂದು ಸಿಪಿಐಎಂ ಕಾರ್ಯದರ್ಶಿ ಕೆ ಪ್ರಕಾಶ್ ಹೇಳಿದರು. ಅವರಿಂದು ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಚಂದ್ರಶೇಖರ ಬಾಳೆ ಒಳನಾಡಿನ ಬಳಗದಿಂದ ಹಮ್ಮಿಕೊಂಡಿದ್ದ ಅರುಣೋದಯ ಗ್ರಂಥ ಲೋಕಾರ್ಪಣೆ ಹಾಗೂ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಹಲಿಗೆ ಬಾರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ದೇಶಕ್ಕೆ ಸ್ವತಂತ್ರ ಹಾಗೂ ಸಂವಿಧಾನ ದೊರೆತು 75 ವರ್ಷಗಳಾಗಿದೆ. ಆದರೆ ಕೇಂದ್ರ ಸರ್ಕಾರದ ನಾಯಕರು ಸಂವಿಧಾನದ ಬಗ್ಗೆ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡುತ್ತಾ, ಸಂವಿಧಾನಕ್ಕೆ ಅನುಮಾನ ಮಾಡುತ್ತಾ, ಅಪಮಾನವನ್ನ ಮಾಡುತ್ತಾ ಅಪಾಯವನ್ನ ತಂದೊದಗಿಸಿದ್ದಾರೆ. ಚಂದ್ರಶೇಖರ ಬಾಳೆ ಅವರು ಇನ್ನೂ ಹೆಚ್ಚಿನ ಕಾಲ ಇದ್ದು ಸಂಘರ್ಷದ ಕಾಲಘಟ್ಟದಲ್ಲಿ ಮಾರ್ಗದರ್ಶನ ನೀಡಬೇಕಾಗಿದೆ ಎಂದು ತಿಳಿಸಿದರು. ಕಮ್ಯುನಿಸ್ಟರು ಜಗತ್ತಿನ ಅತಿ ದೊಡ್ಡ ಕನಸುಗಾರರಾಗಿದ್ದಾರೆ. ಏಕೆಂದರೆ ಜನಸಾಮಾನ್ಯರು ಸಮೃದ್ಧವಾಗಿರಬೇಕು, ದೇಶದಲ್ಲಿ ಸಮಾನತೆ ಇರಬೇಕು, ಪ್ರತಿ ಕ್ಷಣ ಕನಸುಗಳನ್ನ ಕಟ್ಟಿಕೊಂಡು ಬದುಕನ್ನ ನಡೆಸುತ್ತಾ ಜೊತೆಗೆ ಹೋರಾಟವನ್ನ ಮಾಡುತ್ತಾರೆ. ಆದರೆ ಕನಸುಗಳಿಗೆ ಪೂರಕವಾದ ವಾತಾವರಣವಿಲ್ಲ, ಅಸಾಮಾನ್ಯತೆ ತಾಂಡವವಾಡುತ್ತಿದೆ ಎಂದು ಸಭೆಯಲ್ಲಿ ತಿಳಿಸಿದರು.
ಆಗಿರಲಿ ಮತ್ತು ಅವರು ಹೆಚ್ಚು ಈ ಸಮಾಜಕ್ಕೆ ಇದರೊಳಗಡೆಯಲ್ಲಿ ಕಾಣಿಕೆಯನ್ನು ಕೊಡಲಿ ಅಂತೇಳಿ ನಾನು ಆಶಿಸ್ತೇನೆ ಮತ್ತು ಆ ರೀತಿ ಹಾರೈಸ್ತೇನೆ. ಬಾಳೆಯವರನ್ನ ನಾನು ಮೊದಲು ನೋಡಿದ್ದು ಸಾಮಾನ್ಯ ಒಬ್ಬ ವಿದ್ಯಾರ್ಥಿಯಾಗಿದ್ದಾಗ. ನಾನು ಮಾರ್ಕ್ಸ್ವಾದದ ಅಥವಾ ಪ್ರಗತಿಪರ ಚಳುವಳಿಯ, ಮಾರ್ಕ್ಸ್ವಾದಿ ಚಳುವಳಿಯ, ಕಮ್ಯುನಿಸ್ಟ್ ಚಳುವಳಿಯ ಒಬ್ಬ ಕಾರ್ಯಕರ್ತನಾಗಿ ಬೆಳೆಯುವಂತ ನನ್ನ ಆರಂಭದ ಕಾಲಘಟ್ಟದಲ್ಲಿ ನನಗೆ ಮಾರ್ಕ್ಸ್ವಾದದ ಮೊದಲ ಬೀಜಗಳನ್ನು ಬಿತ್ತಿದವರಲ್ಲಿ ಚಂದ್ರಶೇಖರ್ ಬಾಳೆಯವರು ಒಬ್ಬರು ಅನ್ನುವಂಥದ್ದನ್ನು ನಾನು ನೆನೆಸ್ಕೊಳ್ಳೋದಕ್ಕೆ ಬಯಸ್ತೇನೆ. ಬಾಳೆಯವರಿಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಅವರ ಮೊದಲ ಪಾಠವನ್ನ ನಾನು ಮೊದಲು ಕೇಳಿದ್ದು ಇಬ್ಬರು ಮೂವರು ಮಾಡಿದಂಥ ಪಾಠಗಳನ್ನ, ಅದರಲ್ಲಿ ಮೊದಲು ಮಾಡಿದಂಥವರು ಚಂದ್ರಶೇಖರ್ ಬಾಳೆಯವರು ಅಂತೇಳಿ. ಅವ್ರಿಗೆ ನೆನಪಿರ್ಲಿಕ್ಕಿಲ್ವೇನೋ ಗೊತ್ತಿಲ್ಲ ನನಗೆ. ಬಹುಶಃ 88ನೇ ಇಸ್ವಿಯಲ್ಲಿ ಅಂತ ಕಾಣುತ್ತೆ. ಕೋನಕುಂಟ್ಲು, ಕೋಲಾರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೋನಕುಂಟ್ಲಲ್ಲಿ ಒಂದು SFIನ ರಾಜ್ಯ ಮಟ್ಟದ ಶಿಬಿರ ನಡೆದಿತ್ತು. ಆಗ ನಾನು ಆ ಶಿಬಿರಕ್ಕೆ ಮೊದಲ ಬಾರಿ ಹೋಗಿದ್ದಂಥ ವಿದ್ಯಾರ್ಥಿಯಾಗಿದ್ದೆ ನಾನು ನಮ್ಮ ಕಾಲೇಜಿಂದ. ಆಗ ಚಂದ್ರಶೇಖರ್ ಬಾಳೆಯವರು ಪಾಠ ಮಾಡಿದ್ರು. ಅದು ನೆನಪು ನನಗಿನ್ನೂ ಚೆನ್ನಾಗಿದೆ. ಹಾಗಾಗಿ ಬಾಳೆಯವರ ಆ ಆರಂಭಿಕ ಆ ವಿಚಾರಗಳು ಏನು ನಮ್ಮ ತಲೆಯಲ್ಲಿ ಕೂತು ಇಲ್ಲಿವರೆಗೆ ನನ್ನನ್ನು ಕರ್ಕೊಂಡು ಬಂದಿದೆ, ಅದಕ್ಕೆ ಬಾಳೆಯವರು ಕಾರಣಕರ್ತರಾಗಿದ್ದಾರೆ ಅನ್ನೋದನ್ನು ನೆನಪಿಸ್ಕೊಳ್ಳೋಕೆ ಬಯಸ್ತೇನೆ. ಅದರ ಆರಂಭದಲ್ಲೇ ಒಂದು ಮಾತನ್ನು ಬಾಳೆಯವರಿಗೆ ನಾನು ಹೇಳಬೇಕಾಗಿ ಅನ್ಕೊಳ್ತೇನೆ. ನಮ್ಮನ್ನು ಕೈ ಹಿಡಿದು ಕರ್ಕೊಂಡು ಬಂದ್ರು, ಆದ್ರೆ ಅವರು ನಮ್ಮ ನಾಯಕರಾಗಿ ಇವತ್ತು ನಾನಿರಬೇಕಾದ ಜಾಗದಲ್ಲಿ ಯಾವತ್ತೂ ಇರಬೇಕಾಗಿದ್ದಂಥವರು. ಬಹಳ ತಿಳುವಳಿಕೆ ಇದ್ದಂತ ಒಬ್ಬ ಸಂಗಾತಿ. ಮತ್ತೆ ಬಾಳೆಯವರ ಬಗ್ಗೆ ನಮ್ಗೆ ಆರಂಭದಲ್ಲಿ ಹೆಚ್ಚು ಗೊತ್ತಿರಲಿಲ್ಲ, ಅವ್ರ ಪಾಠಗಳಷ್ಟೇ ಕೇಳಿದ್ವಿ. ಅವರು ಪಕ್ಷದ ಮುಖಂಡರಾಗಿದ್ರು, CPM ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿದ್ರು, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ರು. ಆಗ ಒಂದು ಹೆಮ್ಮೆ, ನಾವೆಲ್ಲ ಹೊಸ ವಿದ್ಯಾರ್ಥಿಗಳಾಗಿ ಹೊಸ ಕಾರ್ಯಕರ್ತರುಗಳಾಗಿ ಬರುವಾಗ ಇತರೆ ಕೆಲವು ಸಂಗಾತಿಗಳ ಜೊತೆಯಲ್ಲಿ ಬಾಳೆಯವರು ಕೂಡ ನಮಗೆಲ್ಲರಿಗೂ ಸ್ಫೂರ್ತಿಯನ್ನು ಕೊಡ್ತಾ ಇದ್ದಂಥವರು. ಹಲವು ಸಂಗಾತಿಗಳು ನಮ್ಮನ್ನ ಪ್ರೇರೇಪಿಸಿದ್ದಾರೆ. ಆದರೆ ಬಾಳೆಯವರ ಒಂದು ವಿಶೇಷತೆ ಏನಂತಂದ್ರೆ ಬಹಳ ಪ್ರಿಸೈಸ್ ಇರ್ತಿದ್ರು ಅವರು, ಸ್ಪೆಸಿಫಿಕ್ ಇರ್ತಿದ್ರು, ಜಾಳ ಜಾಳ ಮಾತುಗಳನ್ನ ಹೆಚ್ಚಾಡ್ತಿರ್ಲಿಲ್ಲ ಅವರು, ನಿರ್ದಿಷ್ಟವಾಗಿರ್ತಿದ್ರು ಮತ್ತು ದೃಢವಾಗಿರ್ತಿದ್ರು. ಮತ್ತು ಅದ್ರಲ್ಲಿ ಸ್ವಲ್ಪ ಆತ್ರನೂ ಇರ್ತಿತ್ತು ಅಂತ ಈಗ ಅರ್ಥ ಆಗ್ತಾ ಇದೆ ನಮಗೆ. ಅವರ ದೃಢತೆ ಮತ್ತು ನಿರ್ದಿಷ್ಟತೆಯ ಆ ವೇಗದಲ್ಲಿ ಸ್ವಲ್ಪ ಆತ್ರ ಇತ್ತೇನೋ ಅಂತ ಈಗ ಅರ್ಥ ಆಗ್ತಾ ಇದೆ. ಅವತ್ತು ನಮ್ಗೆ ಅದು ಅರ್ಥ ಆಗಿರ್ಲಿಲ್ಲ. ಬಹುಶಃ ಬಾಳೆಯವರೆಗೂ ಆಗ ಆ ವೇಗ ಎಷ್ಟು ವೇಗ ಇರಬೇಕು ಅನ್ನುವಂಥದ್ದು ಗ್ರಹಿಕೆಗೆ ಸಿಗ್ಲಿಲ್ವೇನೋ ಅಂತ ಅನ್ನಿಸ್ತದೆ ಆ ಹೊತ್ತಿಗೆ. ಆದ್ರೆ ಅದು ಬಹಳ ಸ್ಪಷ್ಟವಾಗಿತ್ತು.